ನಮಸ್ಕಾರ, ನಾನು ಮಂಜುನಾಥ್ ಅಂತೇಳಿ ಇದೇ ಪಕ್ಕದ ಗ್ರಾಮದ ನಾನು ಶಿಕ್ಷಕ ವೃತ್ತಿ ಮಾಡ್ಕೊಂಡ್ ಬಂದಿದ್ದೇನೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಗ ಅಂಬೇಡ್ಕರ್ ಅವರ ಪರಿನಿರ್ವಾಣ ಏನು ಕಾರ್ಯಕ್ರಮ ನಮ್ಮ ಸ್ನೇಹಿತರೆಲ್ಲ ಮಾಡ್ತಾ ಇದ್ದಾರೆ, ನಮಗೆ ತುಂಬ ಖುಷಿಯಾಯಿತು. ಈ ಒಂದು ಕಾರ್ಯಕ್ರಮವನ್ನು ನಾವು ಕಾರ್ಯಕ್ರಮಕ್ಕಷ್ಟೇ ಸೀಮಿತಗೊಳಿಸಬಾರ್ದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನು ನಾವು ಆ, ವ್ಯಕ್ತಪಡಿಸ್ಬೇಕಾಗುತ್ತೆ ಮತ್ತು ನಮ್ಮ ಜೀವನದಲ್ಲಿ ನಾವು ಅಳಕ ಅಳವಡಿಸ್ಬೇಕಾಗುತ್ತೆ. ನಮ್ಮ ಸ್ನೇಹಿತರಲ್ಲಿ, ನಮ್ಮ ನಮ್ಮ ಬಂಧುಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ನಾವೆಲ್ಲರೂ ಕೂಡ ಒಳ್ಳೆ ವಿದ್ಯಾವಂತರಾಗಿ, ವಿದ್ಯಾವಂತರಾದರೆ ಮಾತ್ರ ನೋಡಿ, ವಿದ್ಯೆ ಯಾವತ್ತೂ ಹುಲಿ ಹಾಲಿದ್ದಂತೆ. ಹುಲಿ ಹಾಲನ್ನು ಕುಡ್ದಂಥವ್ರು ಯಾವಾಗಲೂ ಹುಲಿಯಂತೆ ಗರ್ಜಿಸುತ್ತಾರೆ ಬಿಟ್ಟರೆ ಅವರು ನರಿಯಂತೆ ಅಥವಾ ನಾಯಿಯಂತೆ ನುಸುಳ್ಕೊಂಡು ಹೋಗೋದಿಲ್ಲ. ನಿಮ್ಗೆಲ್ಲ ಒಂದು ಶಕ್ತಿ ಬರಬೇಕು ಅಂತಂದ್ರೆ ನೀವೆಲ್ಲರೂ ಕೂಡ ಒಳ್ಳೆ ವಿದ್ಯಾವಂತರಾಗಬೇಕು. ವಿದ್ಯಾವಂತರು ಯಾಕೆ ಆಗ್ಬೇಕು ಅಂತಂದ್ರೆ, ವಿದ್ಯೆ ಯಾವಾಗಲೂ ಹುಲಿಯಂತೆ ಗರ್ಜಿಸುತ್ತೆ, ಹುಲಿ ಹಾಲಿದ್ದಂತೆ ವಿದ್ಯೆ ಅನ್ನೋದು. ಹಾಗಾಗಿ ನೀವೆಲ್ಲರೂ ಕೂಡ ವಿದ್ಯಾವಂತರಾಗಬೇಕು ಅಂತ ಕೇಳ್ಕೊಳ್ತೀನಿ. ಆಮೇಲೆ ಎರಡನೇದಾಗಿ ನಮ್ಮಲ್ಲಿ ಏನಾಗಿದೆ, ನಮ್ಮ ದೇಶದಲ್ಲಿ ನಮ್ಗೆಲ್ಲರೂ ಕೂಡ ದಲಿತರಿಗೆ ಮತ್ತೆ ಹಿಂದುಳಿದ ವರ್ಗದವ್ರಿಗೆ ಏನಾಗಿದೆ ಅಂತಂದ್ರೆ, ಸಂವಿಧಾನದತ್ತವಾಗಿ ಕಾನೂನಾತ್ಮಕವಾಗಿ ಸಮಾನತೆ ಬಂದಿದೆ ಬಿಟ್ರೆ ನಮಗೆ ಸಾಮಾಜಿಕವಾಗಿ ಮತ್ತೆ ಆರ್ಥಿಕವಾಗಿ ಸಮಾನತೆ ಇಲ್ಲ. ಮುಖ್ಯವಾಗಿ ನಮ್ಮ ದಲಿತ ಜನಾಂಗ ಮುಂದುವರಿಬೇಕಾದ್ರೆ, ಬೆಳಿಬೇಕಾದ್ರೆ ಆರ್ಥಿಕ ಸಮಾನತೆ ಇಲ್ಲ, ಮತ್ತೆ ಸಾಮಾಜಿಕವಾಗಿ ಸಮಾನತೆ ಇಲ್ಲ. ಸಾಮಾಜಿಕವಾಗಿ ಸಮಾನತೆ ಬರ್ಲಿಕ್ಕೆ ಏನ್ ಮಾಡ್ಬೇಕು? ನಾವೆಲ್ಲರೂ ಕೂಡ ಏನಾಗಿದೆ, ಈಗ ಇತ್ತೀಚಿನ ದಿನಗಳಲ್ಲಿ ಒಂದು ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ಆ ಹಿಂದೂ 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 ಅಂತಕ್ಕಂಥದ್ದು ಆಗ್ತಾ ಇದೆ. ನಾನು ಕೂಡ ಹಿಂದೂನೇ, ನಾನು ಕೂಡ ಹಿಂದೂ ದೇವರ ದೇವತೆಗಳನ್ನ ಪೂಜಿಸ್ತೇನೆ, ನನಗೂ ಕೂಡ ಭಕ್ತಿ ಇದೆ ಅಂದ್ಕೊಳ್ಳೋಣ. ಆದ್ರೆ ಹಿಂದೂ ಸಮಾಜದಲ್ಲಿ ನಮ್ಗೆ ಎಲ್ಲಿ ಸಮಾನತೆಯನ್ನ ಕೊಟ್ಟಿದ್ದಾರೆ? ಈಗ ಉದಾಹರಣೆಗೆ ಇದೇ ಗ್ರಾಮದಲ್ಲಿ ಇದೇ ಗ್ರಾಮದಲ್ಲಿ ಮೊನ್ನೆ ನಡೆದಂತ ಜಾತ್ರೆ ಕಾರ್ಯಕ್ರಮದಲ್ಲಿ ಇದೇ ದೇವರನ್ನ ನಾನು ನಮ್ಮ ಸಹ ಬಂಧುಗಳಲ್ಲಿ ಕೇಳ್ಕೊಂಡೆ, ನನ್ನನ್ನು ನಿಮ್ ಜೊತೆ ಸೇರಿಸ್ಕೊಳ್ರಿ, ಇದೇ ದೇವರನ್ನ ನಮ್ಮನೆಗೆ ಯಾಕೆ- ನಮ್ಮ ಪಕ್ಕದ ಮನೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ನಮ್ಮನೆ ಕರ್ಕೊಂಡ್ ಬರೋದಿಲ್ಲ. ಯಾಕೆ ನಮ್ಮ ಮನೆ ಕರ್ಕೊಂಡ್ ಬರಲ್ಲ ಅಂತ ಕೇಳಿದ್ರೆ, ಹಿಂದೆ ನಡ್ಕೊಂಡ್ ಬಂದಿದೆ, ನಾವ್ ಇದನ್ನ ನಡ್ಸಿಲ್ಲ ಅಂತ ಉತ್ತರ, ಹಾರಿಕೆ ಉತ್ತರನ ಕೊಡ್ತಾರೆ. ಮತ್ತೆ ಇದ್ರ ಬದಿಗೆ ನಿಮ್ ಮನೆಗೆ ಜಾತ್ರೆ ಆದ್ಮೇಲೆ ಕರ್ಕೊಂಡ್ ಬರ್ತೀವಿ ಅಂತ ಕೂಡ ಹೇಳಿದ್ರು, ಜಾತ್ರೆ ಆದ್ಮೇಲೆ ಕರ್ಕೊಂಡ್ ಬರ್ಲಿಲ್ಲ. ಮತ್ತೆ ಇತ್ತೀಚಿನ ದಿನಗಳೇನಾಗುತ್ತೆ ಅಂತಂದ್ರೆ, ಯಾರಾದ್ರೂ ಅಲ್ಲೊಬ್ರು ಇಲ್ಲೊಬ್ರು ದಲಿತರು ಇದ್ರ ವಿರುದ್ಧ ಸಮಾನತೆಗೋಸ್ಕರ ಏನಾದ್ರು ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ನಮ್ಮನ್ನೇ ಅಪರಾಧಿ ತರ ಬಿಂಬಿಸ್ತಾರೆ. ನೋಡಿ, ಇದು ಎಷ್ಟು ವಿಪರ್ಯಾಸ ಅಂತಂದ್ರೆ, ಅಪರಾಧಗಳನ್ನ ಮಾಡೋರು ಯಾರು? ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಾಡೋರು ಯಾರು? ಕಾನೂನುವಾಗಿ ಸಮಾನತೆಗಾಗಿ ನಾವೇನಾದ್ರೂ ಪ್ರಶ್ನೆ ಮಾಡಿದ್ರೆ ಆ ಪ್ರಶ್ನೆ ಮಾಡಿರ್ತಕ್ಕಂಥದ್ದನ್ನೇ ಹತ್ತಿಕ್ಕುವಂತ ಕಾರ್ಯ ಆಗ್ತದೆ. ಈ ಒಂದು ವಿಚಾರವಾಗಿ ನಮ್ಮ ತೋಟಕ್ಕೆ ಬೆಂಕಿನೂ ಸಹ ಹಚ್ಚಿದ್ರು ನೋಡಿ, ವಿಪರ್ಯಾಸ. ಹಾಗಾಗಿ ನಾನ್ ಕೇಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ವಿದ್ಯಾವಂತರಾದ್ರೆ ಹುಲಿ ಹಾಲಿಗೆ ಸಮ ಇರ್ತದೆ. ಹುಲಿ ಹಾಲು ಹುಲಿ ಯಾವತ್ತೂ ಸಿಂಹನಂತೆ ಗರ್ಜಿಸುತ್ತೆ ಬಿಟ್ರೆ ನಾಯಿಯಂತೆ ನುಸುಳ್ಕೊಂಡು ಹೋಗೋದಿಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ವಿದ್ಯಾವಂತರಾಗಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅರವತ್ತೈದು ವರ್ಷ ಬದುಕಿದ್ದಂಥ ಸಂದರ್ಭದಲ್ಲಿ ಅವರ ಆಶಯಗಳನ್ನು ಹೇಳಿದ್ವಿ, ಆ ಆಶಯಗಳೆಲ್ಲ ನಾವು ಬದಿಗೊತ್ತಿದ್ದೀವಿ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ಒಂದ್ ಎರಡು ಘಟನೆಗಳನ್ನ ನಾನು ಹೇಳ್ತೀನಿ. ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಸಂವಿಧಾನವನ್ನ ರಚನಾ ಕರಡು ಸಮಿತಿನ ರಚನೆ ಕರಡು ಸಮಿತಿನಲ್ಲಿ ಕರಡು ಸಮಿತಿಯನ್ನ ರಚನೆ ರಚಿಸ್ಬಿಟ್ಟು ನಮ್ಮ ಸಂಸತ್ಗೆ ಅಂಗೀಕಾರ ಮಾಡಕ್ಕೆ ಆ ಸಂದರ್ಭದಲ್ಲಿ ಹೋಗಂತ ಸಂದರ್ಭದಲ್ಲಿ ಅವರು ನಮಗೋಸ್ಕರ ಅವ್ರಿಗೆ ಏನಾಗಿತ್ತಂತೆ, ಆರೋಗ್ಯ ಬಹಳ ಕ್ಷೀಣಿಸಿರ್ತದೆ. ಆರೋಗ್ಯ ಕ್ಷೀಣಿಸಿದಂಥ ಸಂದರ್ಭದಲ್ಲಿ ನಿಂತ್ಕೊಳ್ಳೋಕ್ಕೂ ಕೂಡ ಶಕ್ತಿ ಇರೋದಿಲ್ಲ. ಅವರ ಶ್ರೀಮತಿ ಅವ್ರಿಗೆ ಆ ಸೊಂಟದ ಕೆಳಭಾಗದಲ್ಲಿ ಗಾಯ ಆಗಿರ್ತದೆ. ಆ ಗಾಯಕ್ಕೆ ಹತ್ತಿಯನ್ನು ಹಚ್ಚಿದ ಸಂದರ್ಭದಲ್ಲಿ ಆ ಹತ್ತಿ ಸಂಪೂರ್ಣವಾಗಿ ಒಳಗೋಗುತ್ತೆ, ನಿಂತ್ಕೊಳಕ್ಕೂ ತ್ರಾಸಿಲ್ಲ. ಅವ್ರು ಹೇಳ್ತಾರೆ, ನಾನೇನಾದ್ರೂ ಇವತ್ತು ಸಂವಿಧಾನವನ್ನ ನಾನು ಇವತ್ತು ಲೋಕಸಭೆಗೆ ನಾನು ಕೊಡ್ದಲೇ ಹೋದ್ರೆ, ನಾನು ಅದನ್ನ ಅಂಗೀಕಾರ ಮಾಡಿಸ್ತಲೇ ಹೋದ್ರೆ ನಮ್ಮ ಜನ ಇದೇ ರೀತಿಯಾಗಿ ನಳ್ಳಿ ನಳ್ಳಿ ಸಾಯ್ತಕ್ಕಂಥ ಸಂದರ್ಭ ಆಗುತ್ತೆ. ಹಾಗಾಗಿ ನಮ್ಮ ಜನಕ್ಕೋಸ್ಕರನಾದ್ರೂ ನಾನು ಇವತ್ತು ನನಗೆ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಅವತ್ತು ಅಷ್ಟು ಕಷ್ಟದಲ್ಲಿ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಂವಿಧಾನ ರಚನಾ ಕರಡು ಸಮಿತಿ ಅಧ್ಯಕ್ಷರಾಗಿ ಆ ಒಂದು ಸಂವಿಧಾನವನ್ನು ರಚಿಸಿಕೊಟ್ಟು ನಾವೆಲ್ಲರೂ ಇವತ್ತೇನಾದ್ರೂ ಇಲ್ಲಿ ಮಾತನಾಡ್ತಾ ಇದ್ದೀವಿ ಅಂತಂದ್ರೆ, ನಾವೆಲ್ಲ ನಿಂತಿದ್ದೀವಿ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಅದೊಂದು ಭಿಕ್ಷೆ ಅಂತ ನಾನು ಹೇಳ್ತೀನಿ. ಹಾಗಾಗಿ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅವರು ನಮಗೋಸ್ಕರನ ಏನೆಲ್ಲ ಮಾಡಿದ್ರು, ವಿಶೇಷವಾಗಿ ಈ ಮಹಿಳಾ ಮಹಿಳೆಯರ ಬಗ್ಗೆ ಏನಾಗಿತ್ತು ಹಿಂದಿನ ನಮ್ಮ ಸಮಾಜದಲ್ಲಿ ಮನು ಹಿಂದೂ ಕೋಡ್ ಬಿಲ್ ಅನ್ನ ಏನೇ ಹೇಳ್ತಾರೆ ಮಹಿಳೆಯರಿಗೆ, ಇವತ್ತಿನ ದಿವಸ ಏನಾದ್ರೂ ಸಂವಿಧಾನ ಇಲ್ದಲೇ ಹೋಗಿದ್ರೆ ಅದರಲ್ಲೂ ಮಹಿಳೆಯರಿಗೆ ವಿಶೇಷವಾಗಿ ಎಜ್ ವಿದ್ಯೆಯಲ್ಲಿ ಮತ್ತೆ ಎಜುಕೇ ಶಿಕ್ಷಣ ಏನಕ್ಕೆ ಹಿಂದಿದ್ದಂಥ ಸಮಾಜದಲ್ಲಿ ಮಹಿಳೆಯರಿಗೆ ಶಿಕ್ಷಣಕ್ಕೆ ಅವರು ನಾಲ್ಕು ಗೋಡೆ ಮಧ್ಯದಲ್ಲಿ ಆ ಶಿಕ್ಷಣ ಪಡೆಯೋದ್ಕಿಂತ ಅವರು ಮುಸ್ರೆ ತೊಳ್ಕೊಂಡು ಅಥವಾ ಅಡಿಗೆ ಕೆಲಸ ಮಾಡ್ಕೊಂಡಿರ್ತಕ್ಕಂಥ ಮಾಡೋರಿಗೆ ಶಿಕ್ಷಣ ಯಾಕೆ ಅವ್ರಿಗೆ ಅಂತಕ್ಕಂಥ ಹೇಳ್ದಂಥ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಿಳೆಯರು ಕೂಡ ಮುಖ್ಯವಾಹಿನಿ ಬರಬೇಕು, ಅವ್ರಿಗೆ ಇಷ್ಟು ಪರ್ಸೆಂಟ್ ಅವ್ರಿಗೂ ಶಿಕ್ಷಣ ಅವ್ರಿಗೂ ಕೂಡ ಶಿಕ್ಷಿತ ಆಗ್ಬೇಕು, ಮತ್ತೆ ನಮ್ಗೆ ಓಟ್ ಹಕ್ಕು ಅಂತ ಕೊಟ್ಟದ್ದು ಓಟನ್ನ. ಇವತ್ತು ಹೆಂಗಾಗಿದೆ ಅಂತಂದ್ರೆ ಮಹಿಳೆಯರಿಗೆ ಸಾಮಾನ್ಯ ಪ್ರಜೆಗೂ ಒಂದೇ ಓಟು ಒಂದೇ ಹಕ್ಕು, ರಾಷ್ಟ್ರಪತಿಗೂ ಒಂದೇ ಓಟು ಒಂದೇ ಹಕ್ಕು. ಇವತ್ತೇನಾದ್ರೂ ನಾನೊಬ್ಬ ಶಿಕ್ಷಕನಾಗಿದ್ದೇನೆ ಅಂತಂದ್ರೆ ಒಬ್ಬ ಗುಡ್ಡಗಾಡು ಮಹಿಳೆ ನಮ್ಮ ದೇಶದ ಅತ್ಯುನ್ನತ ಪದವಿಯಾದಂಥ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿದೆ ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅವರ ಸಂವಿಧಾನ. ಆ ಸಂವಿಧಾನದಿಂದ ಇವತ್ತು ಯಾರೇ ಒಬ್ಬ ಹಿಂದುಳಿದ ವರ್ಗದವರಾಗ್ಲಿ ಅಥವಾ ನಮ್ಮ ಕೆಳವರ್ಗದ ಜನಗಳಾಗ್ಲಿ ಇವತ್ತೇನಾದ್ರೂ ನಾವು ಇವತ್ತು ರಸ್ತೆನಲ್ಲಿ ತಿರುಗಾಡ್ತಾ ಇದ್ದೀವಿ ಅಂದ್ರೆ ಹಿಂದೆ ತಮಗೆಲ್ಲ ಗೊತ್ತಿಲ್ಲ ಅನ್ಸುತ್ತೆ, ನೀವು ನೋಡಿ ಬರೀ ಬೈನಲ್ಲಿ ಬೆನ್ನಿಗೆ ಪರಕೆ ಕಟ್ಕೊಂಡು ಸೊಂಟಕ್ಕೆ ಕುಡಿಕೆ ಕಟ್ಕೊಂಡು ಹೋಗ್ತಕ್ಕಂಥ ಸಂದರ್ಭ ಇತ್ತು. ಇವತ್ತು ನಾವೆಲ್ಲ ಏನ್ ಮಾಡ್ತಿದೀವಿ, ಎರಡ್ ಕಾಸು ದುಡಿಯಂಗ ಆದ ತಕ್ಷಣ ನಾ ಯಾವ ಮನೆನ ಕೇಳು ಬರೋ ಸತ್ಯನಾರಾಯಣ ಪೂಜೆ, ಎಲ್ಲಪ್ಪ ಯಾವ ಸತ್ಯನಾರಾಯಣ ಪೂಜೆ ಮಾಡಿದ್ನಪ್ಪ ನಿನ್ನ ಬೆಲ್ಲಿಗೆ ಕಡೆ ಕುಡಿಕೆ ಕಟ್ಕೊಂಡು ಹೋಗ್ಬೇಕಾದ್ರೆ ಪರಕೆ ಕಟ್ಕೊಂಡು ಹೋಗ್ಬೇಕಾ ಯಾವ ಸತ್ಯನಾರಾಯಣ ಬಂದಿದ್ದಪ್ಪ ನಿನ್ ಪೂಜೆ ಮಾಡ್ಕೊಂಡು ನಿನ್ ಕರ್ಕೊಂಡು ಹೋಗೋದಕ್ಕೆ ಅಲ್ವಾ? ಇದನ್ನ ನಮ್ ಜನ ಯೋಚನೆ ಮಾಡ್ಬೇಕಾಗತ್ತೆ. ಮತ್ತೆ ಮಾತೆತ್ತಿದ್ರೆ ಮನೆ ಮುಂದೆ ಪೂಜೆ ದೇವರು ಅಂತ ಹೇಳ್ತಾರೆ. ಒಂದ್ ಮನೆ ಕಟ್ಬೇಕಾಗ್ಲಿ, ಆ ಮನೆ ಕಟ್ಬೇಕಾದ್ರೆ ಅಲ್ಲೇ ಸತ್ಯನಾರಾಯಣ ಪೂಜೆ. ನೋಡಿ ನಮ್ಗೆ ಏನಾಗಿದೆ ಅಂತಂದ್ರೆ ಬೇಕಾದಷ್ಟು ಸಿಮೆಂಟಿನ ಬಗ್ಗೆ ನಂಬಿಕೆ, ಕಬ್ಬಣ ಸಿಮೆಂಟು ಜಲ್ಲಿ ಅದು ಯಾವ್ದ್ರ ಬಗ್ಗೆನೂ ನಂಬಿಕೆ ಇಲ್ಲ ನಮ್ಗೆ.
ಪುರೋಹಿತ ಬಂದು ಒಂಬತ್ತು ಸುತ್ತ ಏನ್ ದಾರ ಹಾಕ್ತಾನಲ್ಲ, ದಾರದ ಮೇಲೆ ನಂಬಿಕೆ ನಮ್ಗೆ. ಹಂಗಾಗಿ ಈ ಮೌಢ್ಯತೆಯನ್ನ ನೀವೆಲ್ಲ ಬಿಡ್ಬೇಕಾಗತ್ತೆ. ಇವತ್ತೇನಾದ್ರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದಲ್ಲಿ ಹುಟ್ಲಿಲ್ಲ ಅಂತಂದ್ರೆ ನಾವು ನೀವು ಯಾರೂ ಇರ್ಲಿಲ್ಲ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಇವತ್ತೇನ್ ನೆನೆಸ್ಕೊಳ್ಕ ನೆನಸ್ಕೊಳ್ ನೆನಪಿನಲ್ಲಿ ನೀವೆಲ್ಲ ಇಟ್ಕೊಳ್ತಿದ್ದೀರಾ, ದಯಮಾಡಿ ತಮ್ಮ ಮಕ್ಕಳನ್ನ ಒಳ್ಳೆ ವಿದ್ಯಾವಂತರನ್ನಾಗಿ ಮತ್ತೆ ವಿಶೇಷವಾಗಿ ನೀವೆಲ್ಲ ಸಂಘಟಿತರಾಗಬೇಕು. ಸಂಘಟಿತರಾದ್ರೆ ನಾನೊಬ್ನೇ ಅಥವಾ ನೀವೊಬ್ಬರೇ ಏನು ಮಾಡ್ಲಿಕ್ಕಾಗಲ್ಲ. ವಿಶೇಷವಾಗಿ ನೀವೆಲ್ಲ ಸಂಘಟಿತರಾಗಿ ಒಂದು ವೇದಿಕೆಯಲ್ಲಿ ಬರುವಂಥದ್ದು ಆಗ್ಬೇಕು. ಇಡೀ ಈಗ ನಮ್ಗೇನಾಗಿದೆ, ಸಾಮಾಜಿಕ ನ್ಯಾಯ ನಮ್ಗೆ, ಸಾಮಾಜಿಕ ಸ್ವಾತಂತ್ರ್ಯ ನಮ್ಗೆ ಇನ್ನೂ ಸಿಕ್ಕಿಲ್ಲ. ಈ ಸಾಮಾಜಿಕ ಅದು ಸಾಮಾಜಿಕ ಸ್ವಾತಂತ್ರ್ಯ ಸಿಗ್ಬೇಕಂದ್ರೆ ಸಿಗುತ್ತೆ. ನೀವೆಲ್ಲ ಸಂಘ ಸಂಘಟಿತರಾಗಿ ಹೋರಾಟ ಮಾಡಿದ್ರೆ. ಮತ್ತೆ ಮೊದಲು ನೀವೇನ್ ಮಾಡ್ಬೇಕು, ಈ ದೇವರು ದೇವಸ್ಥಾನ ದೇವರುಗಳನ್ನ, ಹಿಂದೂ ದೇವತೆಗಳನ್ನ ನೀವು ಬದಿಗೊತ್ತಿ ಫಸ್ಟು. ಈ ಬದಿಗೊತ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈಗ ಮುಸ್ಲಿಂ ಕ್ರೈಸ್ತ ಧರ್ಮಕ್ಕೆ ಕರೆದ್ರು, ಇಸ್ಲಾಂ ಧರ್ಮಕ್ಕೆ ಕರೆದಾಗ, ಮತ್ತೆ ಕ್ರಿಶ್ಚಿಯನ್ ಧರ್ಮಕ್ಕೆ ಕರೆದಾಗ ಯಾವುದೇ ಧರ್ಮವನ್ನ ಬಿಟ್ಟು ಅವರು ಬೌದ್ಧ ಧರ್ಮಕ್ಕೆ ಯಾಕೆ ಸ್ವೀಕಾರ ಆದ್ರು? ಬೌದ್ಧ ಧರ್ಮದಲ್ಲಿ ಎಲ್ಲರೂ ಕೂಡ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ, ಪ್ರೀತಿ, ವಿಶ್ವಾಸ ಇದೆಲ್ಲ ಇರ್ತಕ್ಕಂಥದ್ದು ಬುದ್ಧ ಧರ್ಮದಲ್ಲಿ. ಹಾಗಾಗಿ ನೀವು ಬುದ್ಧ ಧರ್ಮಕ್ಕೆ ಯಾಕೆ ಬರಬಾರ್ದು ಅಂತೇಳಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜೊತೆಯಲ್ಲಿ ಸುಮಾರು ಎಂಟು ಲಕ್ಷದ ಐವತ್ತು ಸಾವಿರ ಜನ ಅವ್ರ ಅಂಬೇಡ್ಕರ್ ಬುದ್ಧ ಬೌದ್ಧ ಧರ್ಮಕ್ಕೆ ದೀಕ್ಷೆ ಸ್ವೀಕಾರ ಆದ ಸಂದರ್ಭದಲ್ಲಿ ಅವರ ಜೊತೆಯಾಗಿ ಎಂಟು ಲಕ್ಷದ ಐವತ್ತು ಸಾವಿರ ಜನ ಬೌದ್ಧ ಧರ್ಮಕ್ಕೆ ಸ್ವೀಕಾರ ಆದ್ರು. ಮತ್ತೆ ಅವರು ಅಂಬೇಡ್ಕರ್ ಪರಿನಿರ್ವಾಣ ದಿನ ಆ ಬೌದ್ಧ ಧರ್ಮವನ್ನ ಅವರು ಕೊನೆ ಸಂದರ್ಭದಲ್ಲಿ, ಸಾಯ್ಬೇಕಾದ ಸಂದರ್ಭದಲ್ಲಿ ಅವರು ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ ಅಂತಂದ್ರೆ, ಧಮ್ಮ ಅಂದ್ರೆ ನಾವಿರ್ತಕ್ಕಂಥ ಹಿಂದೂ ಧರ್ಮ, ಕ್ರೈಸ್ತ ಧರ್ಮ, ಮುಸಲ್ಮಾನ ಧರ್ಮ ಅಂತ ಅಲ್ಲ. ಧರ್ಮ ಧರ್ಮ ಅಂದ್ರೆ ಮಾನವೀಯ ಮೌಲ್ಯಗಳನ್ನ, ಸಮಾನತೆಯನ್ನ ಒಳಗಿರ್ತಕ್ಕಂಥ ಧರ್ಮ. ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ. ಸಂಘ ಅಂದ್ರೆ ಯಾವುದೇ ರಾಷ್ಟ್ರೀಯ ಸಂಘಗಳಲ್ಲ. ಸಂಘಂ ಅಂತಂದ್ರೆ ಮನುಕುಲದ ಸಂಘ. ನಾವು ಮಾನವೀಯರ ಮಾನವೀಯ ಮೌಲ್ಯಗಳನ್ನು ಬೆಳೆಸ್ತಕ್ಕಂಥ ಸಂಘ. ನಾವೆಲ್ಲ ಮನುಷ್ಯರಾಗ್ಬೇಕು. ನಾವು ಇನ್ನೂ ಒಂದು ಹೇಳ್ತೀನಿ ವಿಚಾರವಾಗಿ ಅಂತಂದ್ರೆ, ನಮ್ಮ ಈ ಒಂದು ಅಂಬೇಡ್ಕರ್ ಜಯಂತಿ ಆಗ್ಲಿ ಅಥವಾ ಅಂಬೇಡ್ಕರ್ ಪರಿನಿರ್ವಾಣ ಕಾರ್ಯಕ್ರಮ ಆಗ್ಲಿ, ಬರೀ ದಲಿತರು ಮಾತ್ರ ಮಾಡ್ತಾ ಇದ್ದಾರೆ. ವಿಪರ್ಯಾಸ ನೋಡಿ, ದಲಿತರಿಗೆ ಮಾತ್ರ ಸೀಮಿತ ಅಂಬೇಡ್ಕರ್. ಅಂಬೇಡ್ಕರ್ನ ಇವತ್ತು ಕೂಡ ನಮ್ಮ ರಾಷ್ಟ್ರ ನಾಯಕ ಅಂತ ಒಪ್ಕೊಳ್ಳಿಕ್ ತಯಾರಿಲ್ಲ. ಅದೇ ನೋಡಿ ಕನಕದಾಸ ಜಯಂತಿ, ನಾ ಕನಕದಾಸ ಜಯಂತಿ ಏನ್ ಮಾಡ್ತೀರಿ, ಬರೀ ಕುರುಬ್ರು ಮಾತ್ರ ಮಾಡ್ತಾರೆ. ಯಾಕೆ ಕನಕದಾಸ ಅವರು ಕುರುಬ್ರಿಗೆ ಮಾತ್ರ ಸೀಮಿತನ, ಕುವೆಂಪುರ್ ಮತ್ತೆ ಒಕ್ಕಲಿಗರಿಗೆ ಮಾತ್ರ ಸೀಮಿತನ? ಹೀಗಾಗಿ ಕೆಲವೊಂದು ದಾರ್ಶನಿಕರನ್ನ, ಮೇಧಾವಿಗಳನ್ನ ರಾಷ್ಟ್ರ ನಾಯಕರಾಗಿ ಮತ್ತೆ ಎಲ್ಲ ವರ್ಗದ ಜನರನ್ನಾಗಿ ನಾವು ಇವತ್ತು ಬಿಂಬಿಸ್ತಾ ಇಲ್ಲ. ಹಾಗಾಗಿ ಆ ನೋಡಿ, ಇವಾಗ ನಮ್ಗೆ ರಾಮಾಯಣ, ಮಹಾಭಾರತ ಮತ್ತು ಮಹಾನ್ ಕಾವ್ಯಗಳು ಅಂತ ಹೇಳ್ತೀವಿ. ಆದ್ರೆ ರಾಮಾಯಣ ಬರೆದ ರಾಮ ಮಾತ್ರ ಬೇಕು, ಯಾಕೆ ಲಕ್ಷ್ಮಣ ಬೇಡವಾ, ಸೀತೆ ಬೇಡವಾ, ಭರತ ಬೇಡವಾ, ಶತ್ರುಘ್ನ ಬೇಡವಾ? ರಾಮಾಯಣ ಬರೆದಂತ ವಾಲ್ಮೀಕಿ, ವಾಲ್ಮೀಕಿ ಬೇಡ. ವಾಲ್ಮೀಕಿ ಯಾಕೆ ಬೇಡ? ಅವನು ಬೇಡ ಜಂಗಮದವನು, ಬೇಡ ಆ ಬೇಟೆ ಆಡ್ತಕ್ಕಂಥವನು, ನಾಯಕ ಜನಾಂಗದವನು. ಅದಕ್ಕೋಸ್ಕರ ವಾಲ್ಮೀಕಿ ಬೇಡ. ವಾಲ್ಮೀಕಿ ರಾಮಾಯಣ ಬರೆದಂತ ರಾಮ ಮಾತ್ರ ಬೇಕು, ಆದ್ರೆ ವಾಲ್ಮೀಕಿ ಬೇಡ. ಇದು ನೋಡು, ಅವನು ಅಸ್ಪೃಶ್ಯನು, ಹಾಗಾಗಿ ವಾಲ್ಮೀಕಿ ಬೇಡ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀವಿ, ಅಂಬೇಡ್ಕರ್ರನ್ನ ಇವತ್ತು ಕೂಡ ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ. ಅವರು ಕೊನೆ ಕ್ಷಣದಗೋಸ್ಕರ ಅವ್ರ ಸಾವಿನ, ಅವ್ರಿಗೆ ಒಂದು ವಿಚಾರ, ತಮ್ಮ ಮಗ ಗಂಗಾಧರ್ ಅಂತ ಸತ್ತಾಗ ಆ ಎಣಕ್ಕೆ ಮುಚ್ಚಲಿಕ್ಕೆ ರಮಾ ತನ್ನ ಮೈ ಮೇಲಿರ್ತ ಅರ್ಧ ಸೀರೆಯನ್ನ ಅರಿದು ಎಣಕ್ಕೆ ಮುಚ್ಚತಕ್ಕಂಥ ಸಂದರ್ಭ. ನೀವು ನಿಮ್ಮ ಮಹಾನಾಯಕ ಸೀರಿಯಲ್ ಅನ್ನ ದಯಮಾಡಿ ಎಲ್ಲರೂ ನೋಡಿ. ಮಹಾನಾಯಕ ಸೀರಿಯಲ್ನಲ್ಲಿ ನೋಡಿ ದಲಿತರಿಗೆ ಏನಾಗ್ತಿದೆ ಅಂತ. ಇವತ್ತಿಗೂ ಕೂಡ ಒಬ್ಬ ಉತ್ತರ ಪ್ರದೇಶದಲ್ಲಿ ಒಬ್ಬ ದಲಿತ ಮದುವೆ ಆಗೋ ಸಂದರ್ಭದಲ್ಲಿ ಆ ಕಡೆ ಏನಾಗಿದೆ, ಕುದುರೆ ಮೇಲೆ ಮೆರವಣಿಗೆ ಮಾಡ್ತಕ್ಕಂಥದ್ದು ಒಂದು ಪ್ರತೀತಿ ಇದೆ. ಆ ಕುದುರೆ ಮೇಲೆ ಮೆರವಣಿಗೆ ಮಾಡಿದ್ರೆ, ಆ ಕುದುರೆ ಮೇಲೆ ಮೆರವಣಿಗೆ ಹಾಕ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಅವನ ಇಡೀ ಸಂಸಾರವನ್ನ ಮನೆಗೆ ಬೆಂಕಿ ಹಚ್ಚಿ ಅವ್ರನ್ನ ಹೀನಾಯವಾಗಿ ಹೊಡೆದು ಸಾಯ ಮಟ್ಟಿನಲ್ಲಿ ಹೊಡೆದಂತ ಘಟನೆ ನಾವು ಇವತ್ತಿಗೂ ಕೂಡ ಇಂದಿಗೂ ಇದೆ. ಅಂಬೇಡ್ಕರ್ ಕಾಲದಲ್ಲೂ ಇತ್ತು, ಇವತ್ತಿಗೂ ಆ ಘಟನೆ ಮುಂದುವರಿತಾ ಇದೆ. ಮೊನ್ನೆ ತಮಿಳುನಾಡಲ್ಲಿ ಒಂದು ಘಟನೆ ನಡೀತು, ನೀವು ಕೇಳಿದ್ರೋ ಇಲ್ಲೋ ಗೊತ್ತಿಲ್ಲ. ಶವ ಸಂಸ್ಕಾರ ಮಾಡ್ಲಿಕ್ಕೆ, ಶವವನ್ನ, ದಲಿತರ ಶವವನ್ನ ಹೊತ್ಕೊಂಡು ಹೋಗಿ ಹೊತ್ಕೊಂಡು ಹೋಗಿ ಬಿಡ್ಲಿಕ್ಕೆ ಅಲ್ಲಿ ಕೂಡ ಅವಕಾಶ ಕೊಡ್ತಾ ಇಲ್ಲ. ಇಂಥ ಸಮಾಜದಲ್ಲಿ ಇಂಥ ಹಿಂದೂ ಕೋಡ್ ಬಿಲ್ಲು, ಹಿಂದೂ ಸಮಾಜ ನಮಗ್ ಬೇಕಾ? ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಹಾಗಾಗಿ ನಮ್ಮ ದಲಿತ ಜನಾಂಗದವರು ಅಥವಾ ಹಿಂದುಳಿದ ವರ್ಗದವರು, ಎಲ್ಲ ವರ್ಗದ ಜನ ನೋಡಿ ಇವತ್ತೇನಾಗಿದೆ ವಿಪರ್ಯಾಸ, ತೊಂಬತ್ತೇಳು ಪರ್ಸೆಂಟ್ ಜನ, ಕೇವಲ ಮೂರು ಪರ್ಸೆಂಟ್ ಜನ ಏನಿದ್ದಾರೆ ಅವ್ರು ಹೇಳ್ದ ನಾವು ಗುಲಾಮ್ಗಿರಿ ತರ ಬದುಕ್ತಾ ಇದ್ದೀವಿ. ತೊಂಬತ್ತೇಳು ಪರ್ಸೆಂಟ್ ಜನ ಇವತ್ತು ಎಲ್ಲರೂ ಕೂಡ ಯಾರು ಮೀಸಲಾತಿ ತಗೊಳ್ತಾ ಇಲ್ಲ ಹೇಳಿ. ಎಲ್ಲ ಇವತ್ತು ಕೂಡ ನೋಡು, ಆರ್ಥಿಕವಾಗಿ ಹಿಂದುಳಿದವರು ಅಂತೆಲ್ಲ ಬ್ರಾಹ್ಮಣರಿಗೂ ಕೂಡ ಹತ್ತು ಪರ್ಸೆಂಟ್ ಮೀಸಲಾತಿ. ಒಂದ್ ಮೀಸಲಾತಿ ಬಗ್ಗೆ ನೀವು ತಗೊಳ್ಳಿ. ಅಂಬೇಡ್ಕರ್, ನಾವು ಈಗ ದಲಿತ ಜನಾಂಗದವರು ಇಪ್ಪತ್ಮೂರು ಪರ್ಸೆಂಟು ಏನಿದ್ದೀವಿ, ಹದಿನೈದು ಪರ್ಸೆಂಟ್ ಪ್ಲಸ್ ಮೂರ್ ಪರ್ಸೆಂಟ್ ಎಸ್ ಟಿ ಅಂತ ಹದಿನೆಂಟು ಪರ್ಸೆಂಟ್ ಕೊಡ್ತಾರೆ. ನಾವು ಇರ್ತಕ್ಕಂಥದ್ದು ಇಪ್ಪತ್ಮೂರು ಪರ್ಸೆಂಟು. ಇಪ್ಪತ್ಮೂರು ಪರ್ಸೆಂಟ್ಗೆ ಹದಿನೈದು ಪರ್ಸೆಂಟ್ ಮೀಸಲಾತಿ. ಅದೇ ಕೇವಲ ಮೂರ್ ಪರ್ಸೆಂಟ್ ಇರೋರಿಗೆ ಹತ್ತು ಪರ್ಸೆಂಟ್ ಮೀಸಲಾತಿ. ವಿಪರ್ಯಾಸ ನೋಡಿ, ಯಾರಿಗೆ ಮೀಸಲಾತಿ ಜಾಸ್ತಿ ಆಗುತ್ತೆ? ಕೆಲವರೆಲ್ಲ ಜನರಲ್ ಎಲ್ಲ ಬೀಗ್ತಾ ಇದಾರೆ, ನಮ್ಮ ಮೀಸಲಾತಿ ಇಲ್ಲ ಅಂತ ಹೇಳ್ಬಿಟ್ಟು. ಆಕ್ಚುಲಿ ಹೇಳ್ತಕ್ಕಂಥದ್ದು ಇವಾಗ ಎಸ್ ಸಿ ಎಸ್ ಟಿಗಳಿಗೆ ಮೀಸಲಾತಿ ಕಡಿಮೆ ಆಗಿದೆ, ನೀವು ಇದನ್ನ ಚಿಂತನೆ ಮಾಡ್ಬೇಕು. ಮತ್ತೆ ಇತ್ತೀಚಿನ ದಿನಗಳು ಏನಾಗ್ಬಿಟ್ಟಿದೆ ಅಂದ್ರೆ, ಈಗ ನಮ್ಮ ಎಸ್ ಟಿ ಜನಾಂಗದವರು ಈ ಈ ಇದಕ್ಕೆ ಸೇರ್ಕೋಬೇಕು. ಯಾಕಂದ್ರೆ ನೀವು ಕೂಡ ಮೂಲ ನಿವಾಸಿಗಳೇ, ನಾವೆಲ್ಲರೂ ಭಾರತ ಮೂಲ ನಿವಾಸಿಗಳು, ನೀವೆಲ್ಲರೂ ಕೂಡ ಸೇರ್ಕೋಬೇಕಾಗುತ್ತೆ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾನು ನೋಡ್ತಾ ಇರ್ತೀನಿ, ಅವರು ಬ್ರಾಹ್ಮಣರ ತರ ಮೇಲ್ವರ್ಗದ ತರನ ನಡ್ಕೊಂಡು ನಡೆಯೋದನ್ನ ನಾವು ನೋಡ್ತಾ ಇದ್ದೀವಿ. ನಮ್ಮ ಎಸ್ ಟಿ ಜನಾಂಗದವರು ಕೂಡ ಅವ್ರು ಎಸ್ ಸಿ ಎಸ್ ಟಿ ಏನು ಸಂಘಗಳಿದ್ದಾವೆ,
ಸರ್, ಈಗ ನೀವು ಸಮಾನತೆ ಸಮಾನತೆ ಸಿಗ್ತಾ ಇಲ್ಲ ಅಂತ ಅಂದ್ರೆ ನೀವು ದಲಿತ ಸಮಾಜಕ್ಕೆ ಕೊನೆಯದಾಗಿ ಯಾವ ರೀತಿ ಏನ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾ ದಲಿತ ಸಮಾಜದ ನಮ್ಮ ಬಂಧುಗಳು, ಕೊನೆಯದಾಗಿ ನನ್ನ ಅನಿಸಿಕೆ ಇಷ್ಟೇ, ನೀವೆಲ್ಲರೂ ಕೂಡ ವಿದ್ಯಾವಂತರಾಗಬೇಕು, ಸಂಘಟಿತರಾಗಬೇಕು.
ಹ್ಮ್.
ಸಂಘಟನೆ ಮೂಲಕ ನೀವೇನಾದರೂ ಪ್ರಯೋಜನವನ್ನು ಪಡ್ಕೋಬೇಕಾಗಿ ನನ್ನಲ್ಲಿ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಆ, ಇಲ್ಲಿ ನನಗೆ ಕರೆಸಿ ಒಂದೆರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ಜೈ.